ದೃಶ್ಯ ಒಂದು ಕುರಾನ್ ಸಂರಕ್ಷಿಸಲ್ಪಟ್ಟಿದೆಯೇ? ಗ್ರಂಥವು ಎರಡು ಬಾರಿ ಬರೆಯಲಾಗಿದೆ. ಮೊದಲನೆಯದನ್ನು ವಿರೋಧಾಭಾಸಗಳಿಂದಾಗಿ ಅದನ್ನು ಸುಡಬೇಕಾಯಿತು. ಅದು ಈ ಕುರಾನ್ಗಿಂತ ಅದು ಕೆಟ್ಟದಾಗಿತ್ತು. ಅದಕ್ಕಾಗಿ ಸಹೀಹ್ ಅಲ್ ಬುಖಾರಿಯ ಪುಸ್ತಕ ನಾಲ್ಕು ಸಾವಿರ ಒಂಬೈನೂರ ಎಂಬತ್ತೇಳು ಓದಿರಿ.
ಶಾಮ್ ಜನರು ಮತ್ತು ಇರಾಕ್ ಜನರು ಅರ್ಮಿನಿಯಾ ಮತ್ತು ಅಜರ್ಬೈಜಾನ್ನನ್ನು ವಶಪಡಿಸಿಕೊಳ್ಳಲು ಯುದ್ಧ ಮಾಡುತ್ತಿದ್ದ ಸಮಯದಲ್ಲಿ ಹುದೈಫಾ ಬಿನ್ ಅಲ್ ಯಮನ್ ಉಸ್ಮಾನ್ಗೆ ಬಂದರು. ಹುದೈಫಾ ಶಾಮ್ ಮತ್ತು ಇರಾಕ್ ಜನರು ಕುರಾನ್ ಪಠಣದಲ್ಲಿನ ಅವರ ವ್ಯತ್ಯಾಸಗಳಿಗೆ ಹೆದರುತ್ತಿದ್ದರು. ಆದ್ದರಿಂದ ಅವರು ಉಸ್ಮಾನ್ಗೆ, ಓ ವಿಶ್ವಾಸಿಗಳ ಮುಖ್ಯಸ್ಥರೇ, ಯಹೂದಿಗಳು ಮತ್ತು ಕ್ರೈಸ್ತರು ಮೊದಲು ಮಾಡಿದಂತೆ ಈ ರಾಷ್ಟ್ರವು ಪುಸ್ತಕ ಕುರಾನ್ ಬಗ್ಗೆ ಭಿನ್ನಾಭಿಪ್ರಾಯ ಹೊಂದುವ ಮೊದಲು ಅವರನ್ನು ರಕ್ಷಿಸುವೆ ಎಂದು ಹೇಳಿದರು. ಆದ್ದರಿಂದ ಉಸ್ಮಾನ್ ಹಫ್ಸಾಗೆ ಸಂದೇಶವನ್ನು ಕಳುಹಿಸಿದರು. ನಾವು ಕುರಾನ್ ಹಸ್ತಪ್ರತಿಗಳನ್ನು ಪರಿಪೂರ್ಣ ಪ್ರತಿಗಳಲ್ಲಿ ಸಂಕಲಿಸಿ ಹಸ್ತಪ್ರತಿಗಳನ್ನು ನಿಮಗೆ ಹಿಂತಿರುಗಿಸಬಹುದು. ಹಫ್ಸಾ ಅದನ್ನು ಉಸ್ಮಾನ್ಗೆ ಕಳುಹಿಸಿದರು. ನಂತರ Usman Zaid bin Thabit, Abdullah bin Az Zubair, Said bin al As ಮತ್ತು Abdur Rahman bin Harith bin Hisham ಅವರಿಗೆ ಹಸ್ತಪ್ರತಿಗಳನ್ನು ಪರಿಪೂರ್ಣ ಪ್ರತಿಗಳಲ್ಲಿ ಪುನಃ ಬರೆಯುವಂತೆ ಆದೇಶಿಸಿದರು. ಉಸ್ಮಾನ್ ಮೂವರು ಕುರೈಶಿ ಪುರುಷರಿಗೆ ಹೇಳಿದರು, ಕುರಾನ್ನ ಯಾವುದೇ ಅಂಶದ ಬಗ್ಗೆ ನೀವು ಜೈದ್ ಬಿನ್ ಥಾಬಿತ್ರೊಂದಿಗೆ ಭಿನ್ನಾಭಿಪ್ರಾಯ ಹೊಂದಿದ್ದರೆ ಅದನ್ನು ಕುರೈಶ್ ಉಪಭಾಷೆಯಲ್ಲಿ ಬರೆಯಿರಿ. ಕುರಾನ್ ಅವರ ಭಾಷೆಯಲ್ಲಿ ಪ್ರಕಟವಾಯಿತು. ಅವರು ಹಾಗೆ ಮಾಡಿದರು ಮತ್ತು ಅವರು ಅನೇಕ ಪ್ರತಿಗಳನ್ನು ಬರೆದ ನಂತರ ಉಸ್ಮಾನ್ ಮೂಲ ಹಸ್ತಪ್ರತಿಗಳನ್ನು ಹಫ್ಸಾಗೆ ಹಿಂದಿರುಗಿಸಿದರು. ಉಸ್ಮಾನ್ ಅವರು ಪ್ರತಿ ಮುಸ್ಲಿಂ ಪ್ರಾಂತ್ಯಕ್ಕೂ ಅವರು ನಕಲಿಸಿದ ಒಂದು ಪ್ರತಿಯನ್ನು ಕಳುಹಿಸಿದರು ಮತ್ತು ಇತರ ಎಲ್ಲಾ ಕುರಾನ್ ಸಾಮಗ್ರಿಗಳನ್ನು ತುಣುಕು ಹಸ್ತಪ್ರತಿಗಳಲ್ಲಿ ಅಥವಾ ಸಂಪೂರ್ಣ ಪ್ರತಿಗಳಲ್ಲಿ ಬರೆಯಲ್ಪಟ್ಟಿದ್ದರೂ ಸುಡುಹಾಕಲು ಆದೇಶಿಸಿದರು.
ಕುರಾನ್ನ ಹೆಚ್ಚಿನ ಭಾಗ ನಾಶವಾಗಿ ಹೋಗಿದೆ. ಅದನ್ನು ಕಂಠಪಾಠ ಮಾಡಿದ ಜನರು ಯುದ್ಧದಲ್ಲಿ ಸತ್ತರು.
ಅಲ್ ಬುಖಾರಿ ಸಂಪುಟ ಎಪ್ಪತ್ತೊಂದು ತೊಂಬತ್ತೊಂದು, ಸುಯುತಿ ಅಲ್ ಇತ್ಕಾನ್ ಫಿ ಉಲುಮ್ ಅಲ್ ಕುರಾನ್ ಪುಟ ಐನೂರ ಇಪ್ಪತ್ನಾಲ್ಕು ಓದಿರಿ. ಅಬು ಬಕರ್ ಅವರು ಅಲ್ ಯಮಾಮ ಯುದ್ಧದಲ್ಲಿ ಉಮರ್ ಅವರೊಂದಿಗೆ ಕುಳಿತಿದ್ದಾಗ ಹೆಚ್ಚಿನ ಸಂಖ್ಯೆಯ ಸಾವುನೋವುಗಳ ಕಾರಣ ನನ್ನನ್ನು ಕರೆಸಿದರು. ಅಬು ಬಕರ್ ನನ್ನೊಂದಿಗೆ ಹೇಳಿದರು, ಉಮರ್ ನನ್ನ ಬಳಿಗೆ ಬಂದು ಅಲ್ ಯಮಾಮ ಯುದ್ಧದ ದಿನದಂದು ಪವಿತ್ರ ಕುರಾನ್ನ ಹೆಚ್ಚಿನ ಸಂಖ್ಯೆಯ ಖಾರಿಗಳು ಕೊಲ್ಲಲ್ಪಟ್ಟರು ಮತ್ತು ಕುರಾನ್ನ ಖಾರಿಗಳಲ್ಲಿ ಸಾವುನೋವುಗಳು ಇತರ ಯುದ್ಧಭೂಮಿಗಳಲ್ಲಿ ಹೆಚ್ಚಾಗಬಹುದು ಎಂದು ನಾನು ಹೆದರುತ್ತೇನೆ. ಇದರಿಂದಾಗಿ ಕುರಾನ್ನ ಹೆಚ್ಚಿನ ಭಾಗವು ನಾಶವಾಗಿ ಹೋಗಬಹುದು. ಆದ್ದರಿಂದ ನೀವು ಅಬು ಬಕರ್ ಕುರಾನ್ ಅನ್ನು ಸಂಗ್ರಹಿಸುವುದು ಸೂಕ್ತವೆಂದು ನಾನು ಭಾವಿಸುತ್ತೇನೆ. ನಾನು ಅಲ್ಲಾಹನ ಸಂದೇಶವಾಹಕರು ಮಾಡದ ಕೆಲಸವನ್ನು ಮಾಡಲು ನನಗೆ ಎಷ್ಟು ಧೈರ್ಯ? ಉಮರ್, ಅಲ್ಲಾಹನಾಣೆ, ಅದು ಪ್ರಯೋಜನಕಾರಿ ವಿಷಯ ಎಂದು ಹೇಳಿದರು. ಅಲ್ಲಾಹನು ನನ್ನ ಎದೆಯನ್ನು ತೆರೆದು ಆ ವಿಷಯದಲ್ಲಿ ನಾನು ಮತ್ತು ಉಮರ್ ಹೊಂದಿದ್ದ ಅಭಿಪ್ರಾಯವೇ ಅದೇ ಆಗಿತ್ತು. ಅದಕ್ಕಾಗಿ ಉಮರ್ ನನ್ನ ಎದೆಯನ್ನು ತೆರೆಯುವವರೆಗೂ ಉಮರ್ ನನ್ನನ್ನು ಒತ್ತಾಯಿಸುತ್ತಲೇ ಇದ್ದರು. ಅದು ಉಮರ್ ಅವರ ಎದೆಯಂತೆಯೇ ಇತ್ತು. ನಂತರ ಅಬೂಬಕರ್ ನನಗೆ ಬೈ ಹೇಳಿದರು, ನೀನು ಬುದ್ಧಿವಂತ ಯುವಕ ಮತ್ತು ನಮಗೆ ನಿನ್ನ ಬಗ್ಗೆ ಯಾವುದೇ ಅನುಮಾನವಿಲ್ಲ ಮತ್ತು ನೀನು ಅಲ್ಲಾಹನ ಸಂದೇಶವಾಹಕರಿಗೆ ದೈವಿಕ ಪ್ರೇರಣೆಯನ್ನು ಬರೆಯುತ್ತಿದ್ದೀಯಾ. ಆದ್ದರಿಂದ ನೀವು ಕುರಾನ್ನ ತುಣುಕು ಲಿಪಿಗಳನ್ನು ಹುಡುಕಿ ಒಂದು ಪುಸ್ತಕದಲ್ಲಿ ಸಂಗ್ರಹಿಸಬೇಕು. ಪೈದ್ ಮತ್ತಷ್ಟು ಹೇಳಿದರು, ಅಲ್ಲಾಹನ ಮೇಲೆ ಆಣೆ, ಅಬೂಬಕರ್ ಪರ್ವತಗಳ ಮಧ್ಯದಲ್ಲಿರುವ ಒಂದು ಪರ್ವತವನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸ್ಥಳಾಂತರಿಸಲು ನನಗೆ ಆದೇಶಿಸಿದ್ದರೆ, ಕುರಾನ್ ಸಂಗ್ರಹಿಸಲು ನನಗೆ ಆದೇಶಿಸುವುದಕ್ಕಿಂತ ಆ ಕಾರ್ಯವು ನನಗೆ ಭಾರವಾಗುತ್ತಿರಲಿಲ್ಲ. ನಂತರ ನಾನು ಉಮರ್ ಮತ್ತು ಅಬೂಬಕರ್ಗೆ, ಅಲ್ಲಾಹನ ಸಂದೇಶವಾಹಕರು ಮಾಡದ ಕೆಲಸವನ್ನು ನೀವು ಹೇಗೆ ಮಾಡಬಹುದು? ಅಬೂಬಕರ್ ಹೇಳಿದರು, ಅಲ್ಲಾಹನ ಮೇಲೆ ಆಣೆ, ಅದು ಪ್ರಯೋಜನಕಾರಿ ವಿಷಯ. ಬೈದ್ ಮತ್ತಷ್ಟು ಹೇಳಿದರು. ಆದ್ದರಿಂದ ಅಲ್ ಲಾಹನು ಅಬೂಬಕರ್ ಮತ್ತು ಉಮರ್ ಅವರ ಎದೆಗಳನ್ನು ತೆರೆದಿದ್ದಕ್ಕಾಗಿ ನನ್ನ ಎದೆಯನ್ನು ತೆರೆಯುವವರೆಗೂ ಅವರು ಅಬೂಬಕರ್ ಅದಕ್ಕಾಗಿ ನನ್ನನ್ನು ಒತ್ತಾಯಿಸುತ್ತಲೇ ಇದ್ದರು ಮತ್ತು ಆ ವಿಷಯದಲ್ಲಿ ನನಗೂ ಅವರಂತೆಯೇ ಅದೇ ಅಭಿಪ್ರಾಯವಿತ್ತು. ಆದ್ದರಿಂದ ನಾನು ಖರ್ಜೂರ ಮರದ ಎಲೆಗಳಿಲ್ಲದ ಕಾಂಡಗಳಿಂದ, ಚರ್ಮ ಮತ್ತು ಚರ್ಮಗಳ ತುಂಡುಗಳಿಂದ, ಕಲ್ಲುಗಳಿಂದ ಮತ್ತು ಪುರುಷರ ಎದೆಗಳಿಂದ ಕುರಾನ್ ಅನ್ನು ಕಂಠಪಾಠ ಮಾಡಿದ ಸಂಗ್ರಹಿಸಿ ಕುರಾನ್ ಅನ್ನು ಸಂಕಲಿಸಲು ಪ್ರಾರಂಭಿಸಿದೆ. ನಾನು ಅದನ್ನು ಕಂಡುಕೊಂಡೆ. ಸಿರಾತ್ ತೌಬಾದ ಕೊನೆಯ ವಚನಗಳು, ಖಂಡಿತ ನಿಮ್ಮೊಳಗಿಂದಲೇ ಒಬ್ಬ ಧರ್ಮ ಪ್ರಚಾರಕ ಮುಹಮ್ಮದ್ ಬಂದಿದ್ದಾರೆ. ಒಂಬತ್ತನೇ ಅಧ್ಯಾಯ ವಚನ ಒಂದು ಹಂಡ್ರೆಡ್ ಇಪ್ಪತ್ತೆಂಟು ಮತ್ತು ಒಂದು ಹಂಡ್ರೆಡ್ ಇಪ್ಪತ್ತೊಂಬತ್ತು ವಚನಗಳು ಖುಜೈಮಾ ಅಥವಾ ಅಬಿ ಖುಜೈಮಾ ಅವರಿಂದ, ಮತ್ತು ನಾನು ಅದಕ್ಕೆ ಸೂರಾದ ಉಳಿದ ಭಾಗವನ್ನು ಸೇರಿಸಿದೆ. ಅಲ್ಲಾಹನು ಅವರನ್ನು ತನ್ನ ಬಳಿಗೆ ತೆಗೆದುಕೊಳ್ಳುವವರೆಗೂ ಕುರಾನ್ನ ಹಸ್ತಪ್ರತಿಗಳು ಅಬು ಬಕರ್ ಅವರ ಬಳಿಯೇ ಇದ್ದವು. ನಂತರ ಅಲ್ಲಾಹನು ಅವರನ್ನು ತನ್ನ ಬಳಿಗೆ ತೆಗೆದುಕೊಳ್ಳುವವರೆಗೂ ಅದು ಉಮರ್ ಅವರ ಬಳಿಯೇ ಇತ್ತು ಮತ್ತು ನಂತರ ಹಫ್ಸಾ ಬಿನ್ ಉಮರ್ ಅವರ ಬಳಿಯೂ ಇತ್ತು.
ಕ್ರಿಸ್ತಶಕೆ ಆರು ಹಂಡ್ರೆಡ್ ಹತ್ತೊಂಬತ್ತು ರಿಂದ ಆರು ಹಂಡ್ರೆಡ್ ಮೂವತ್ತೆರಡರವರೆಗೆ ದೇವದೂತನಿಂದ ಪ್ರವಾದಿ ಮೊಹಮ್ಮದನಿಗೆ ನಿಜವಾಗಲೂ ತಾಯಿ ಪುಸ್ತಕದಿಂದ ಏನು ಬಂತೆಂಬುದನ್ನು ನೀವು ತಿಳಿದುಕೊಳ್ಳಲು ಬಟನ್ ಎರಡನ್ನು ಒತ್ತಿರಿ.